ನಾಗರಹಾವಿನ ಮರಿ ಅಂದರೆ ಒಂದು ಜುಪಿಟರ್ ಒಂದು ಗಾಡಿಯಲ್ಲಿ ಈಗ ತೋರಿಸ್ನಲ್ಲ ನಿಮಗೆ, ಈ ಜಾಗದಲ್ಲಿದೆ. ನಾಗರಹಾವು.
ನಾಗರಾವ್ ನಾನು ಆವಾಗಲೇ ನೋಡ್ಬಿಟ್ಟೆ ಹೇಳಿದ್ನಲ್ಲ.
ಏ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ. ಐ, ಇವತ್ತಿನ ದರ್ಶನ ಆಯಿತು, ಖುಷಿ ಆಯಿತು. ಹಾಂ, ಹೆಸ್ರು ಹೇಳ್ಬಿಡಿ.
ಸವಿತಾ.
ಸವಿತಾ ಅವರು.
ದಿನ ನಾವು ಮಸಾಲೆ ಪುರಿ ಹಾಕ್ದಂಗೆ ಅವನ್ನ ಹಿಡಿತಾವ್ರ ಅವರು.
ಒಳ್ಳೆ ಸೈಜ್.
ಸರಿಯಾಗಿ ಅದೇ ಕೇರೆ ಹಾವು ಅನಿಸ್ತದೆ. ಅರ್ಧ ಮಾರನ್ನಲ್ಲ ಮಂಜ, ಎರಡು ಮಾರೋದೆ.
ನೀರವ ಇದು?
ಇಲ್ಲ, ಟ್ರಿಂಕೆಟ್ ಅಂತ. ಇದನ್ನ ಆಭರಣದ ಹಾವು ಅಂತ ಹೇಳ್ತೀವಿ.
ಹಾ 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 ಕೇಳಿದ್ದೀನಿ.
ಆಭರಣದ ಹಾವು ಅಂತ ಹೇಳ್ತೀವಿ. ನೋಡ್ಕೊಂಡು ಚೆನ್ನಾಗಿ ಕುತ್ಕೊಂಡ್ಬಿಟ್ಟಿದ್ದೀರಾ. ರಸಲ್ ಕುಕ್ರಿ ಇದು. ಕ್ಯಾಟ್ ಸ್ನೇಕ್ ಥರ ಕಾಣ್ತದೆ, ನೋಡಿದ್ದೀರಾ?
ಏನದು?
ಹಾವು.
ಅದು
ಇದಾ ಕುಕ್ರಿ ಅಂತ. ಕೆಲವು ಹಾವುಗಳಿಗೆ ಹೆಂಗೆ ಹಿಡಿಬೇಕು ಅನ್ನೋದು ಕಲ್ತಿರ್ಬೇಕಲ್ವ, ಆ ಹಾವಿಗೆ ಆ ರೀತಿಯೆಲ್ಲ ಹಿಡಿಬೇಕು. ಸರಿ ಸರಿ ಸರಿ. ಅಲ್ಲಿ ಅಲ್ಲಿ ಗೊತ್ತಾಯ್ತು, ಆಡ್ತಾರೆ. ಅವು ನಾನು ಜೂಪಿಟರ್ ಅಂದರೆ ಒಂದು ಬೈಕಲ್ಲಿ ರಕ್ಷಣೆ ಮಾಡಿದ್ದು. ಸೇಫಾಗಿದೆ. ಓಕೆ, ಬಿಡ್ತೀನಿ ಅಂತ ಹೇಳಿದ್ದೆ, ಬಿಟ್ಟಿದ್ದೀನಿ. ಮತ್ತು ಮೊದಲನೇ ಹಾವು ನಾಗಪಂಚಮಿ ಹಬ್ಬದ ದಿವಸ ಇದೊಂದು ನಾಗರ ಹಾವು. ಸಖತ್ ಬ್ಯೂಟಿಫುಲ್ ಸ್ನೇಕ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದರೆ ಅಷ್ಟೇ ಡೇಂಜರ್ ಕೂಡ ಸ್ನೇಹಿತರೆ. ಈ ಹಾವು ಮನುಷ್ಯನ ಕಡಿದ್ರೆ ಮನುಷ್ಯನ ಜೀವ ಕೂಡ ಹೋಗ್ತದೆ. ಮನೆಯಲ್ಲಿ ಹಾವು ಬಂದಾಗ ಹಾವಿನ ಸಂರಕ್ಷಕರು ಯಾರಿರ್ತಾರೆ ಅವರ ಕೈಯಿಂದ ಹಾವಿನ ಸಂರಕ್ಷಣೆ ಮಾಡಿಸಿ. ಅಕ್ಕಪಕ್ಕ ಮನೆಯವರು ನಾವು ಬಾಟ್ಲು ಹಾಕ್ತೀನಿ, ನಾನು ಹಿಡಿತೀನಿ ಅಂತ ಬಂದರೆ ದಯವಿಟ್ಟು ಹಿಡ್ಸೋಕೆ ಹೋಗಬೇಡಿ.
ಏನೇ ಪ್ರಾಬ್ಲಮ್ ಆದರೂ ನಿಮ್ಮ ಜವಾಬ್ದಾರಿ ಇರ್ತದೆ. ಇವತ್ತೊಂದು ದಿವಸ ಹೇಳ್ತಾ ಇದ್ದೀನಿ ನಾನು. ತುಂಬ ಕೇಸಸ್ ಆಯ್ತಾವೆ, ತುಂಬ ಫೋನ್ಗಳು ಬರ್ತಾಯಿದೆ ನನಗೆ. ಅಣ್ಣ ಚಿಕ್ಕ ಮರಿ ಕಚ್ಬಿಟ್ಟಿದ್ದೆ, ಹಿಡಿಯೋಕೆ ಹೋಗಿದ್ದೆ ಅಂತ ತುಂಬ ಫೋನ್ಗಳು ಬರ್ತಾವೆ. ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ. ಯಾರು ಹೊಸ್ದಾಗಿ ಹಿಡಿತಾ ಇದ್ದೀರಾ ಅವ್ರಿಗೂ ಕೂಡ ಸೇರಿಸಿ ಹೇಳ್ತಾ ಇದ್ದೀನಿ, ಹುಷಾರಾಗಿರಿ ಅಷ್ಟೇ. ಆಟ ಬೇಡ, ಒಂದು ಸಂರಕ್ಷಣೆ ಮಾಡೋಣ, ನೇಚರ್ ಉಳ್ಸೋಣ, ಹಾವುಗಳನ್ನ ಉಳ್ಸೋಣ, ಪ್ರಕೃತಿ ಸ್ನೇಹಿತರಾಗಿರೋಣ. ಓಕೆ, ಇವತ್ತೊಂದು ದಿವಸ ಭಾಳ ಖುಷಿ ಆಯಿತು. ಇವರೊಬ್ಬರು ನಾನು ಹಿಡಿದಿದ್ದು ಸಕ್ಕತ್ತಾಗಿದ್ರೆ. ಸರಿ ಬನ್ನಿ, ಇವ್ರನ್ನೂ ಕೂಡ ಈಗ ಸ್ವಾತಂತ್ರ್ಯವಾಗಿ ಬಿಟ್ಬಿಡೋಣ. Bye bye, go to your nature. ಸರಿ ಸ್ನೇಹಿತರೆ, ಒಟ್ಟು 4 ಹಾವಿನ ಮರಿಗಳು ಒಳ್ಳೆಯ ಜಾಗಕ್ಕೆ ತಂದು ಬಿಟ್ಟಿದ್ದಾಯಿತು. ಮತ್ತು ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್. ಎಲ್ಲರಿಗೂ ಒಳ್ಳೆಯದಾಗಲಿ. ಜಯ ಆಂಜನೇಯ.